ನಿಮ್ಮ ಮೊದಲ ಪ್ರಶ್ನೆ, ರಾತ್ರಿಯ ವೇಳೆ ಯಾವ ಮರದ ಕೆಳಗೆ ಮಲಗಿದರೆ ತೊಂದರೆ ಎಂದು ಹೇಳಲಾಗುತ್ತದೆ? ಆಪ್ಷನ್ಸ್: ಎ ಬೇವಿನ ಮರ, ಬಿ ಹುಣಸೆ ಮರ, ಸಿ ಆಲದ ಮರ ಮತ್ತು ಡಿ ತೆಂಗಿನ ಮರ. ಸರಿಯಾದ ಉತ್ತರ ಆಪ್ಷನ್ ಸಿ ಆಲದ ಮರ. ರಾತ್ರಿಯ ವೇಳೆ ಆಲದ ಮರದ ಕೆಳಗೆ ಮಲಗುವುದರಿಂದ ತೊಂದರೆ ಉಂಟಾಗುತ್ತದೆ ಎಂದು ಹೇಳಲಾಗಿದೆ. ಪ್ರಶ್ನೆ 2, ಮೇಕೆ ಮಾಂಸವನ್ನು ಯಾವ ಕಾಯಿಲೆಯಿಂದ ಬಳಲುತ್ತಿರುವವರು ತಿನ್ನಬಾರದು? Options: A BP, B sugar, C cancer ಮತ್ತು ಡಿ ಹೃದಯಾಘಾತ. ಸರಿಯಾದ ಉತ್ತರ ಆಪ್ಷನ್ ಎ BP. BP ಹೆಚ್ಚು ಇರುವವರು ಮೇಕೆ ಮಾಂಸವನ್ನು ತಿನ್ನಬಾರದು. ಪ್ರಶ್ನೆ 3, ತನ್ನ ಬಣ್ಣವನ್ನು ಬದಲಾಯಿಸುವ ನದಿ ಯಾವುದು? ಆಪ್ಷನ್ಸ್: ಎ ಬ್ರಹ್ಮಪುತ್ರ, ಬಿ ಕೆನೋ ಕ್ರಿಸ್ಟಲ್, ಸಿ ನೈಲ್ ಮತ್ತು ಡಿ ಶರಾವತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕೆನೋ ಕ್ರಿಸ್ಟಲ್. ಕೆನೋ ಕ್ರಿಸ್ಟಲ್ ಎಂಬುವ ನದಿ ತನ್ನ ಬಣ್ಣವನ್ನು ಬದಲಾಯಿಸುತ್ತಾ ಇರುತ್ತದೆ. ಪ್ರಶ್ನೆ 4, ಯಾವ ಪಕ್ಷಿಯನ್ನು ಮನುಷ್ಯ ಮುಟ್ಟಿದರೆ ಅದು ಸಾಯುತ್ತದೆ? ಆಪ್ಷನ್ಸ್: ಎ ಟಿಟೋನಿ, ಬಿ ಹಮ್ಮಿಂಗ್ ಬರ್ಡ್, ಸಿ ಗುಬ್ಬಚ್ಚಿ ಮತ್ತು ಡಿ ನವಿಲು. ಸರಿಯಾದ ಉತ್ತರ ಆಪ್ಷನ್ ಎ ಟಿಟೋನಿ. ಟಿಟೋನಿ ಎಂಬ ಜಾತಿಯ ಪಕ್ಷಿಯನ್ನು ಮನುಷ್ಯ ಮುಟ್ಟಿದರೆ ಅದು ಸಾಯುತ್ತದೆ. ಪ್ರಶ್ನೆ 5, ಹೆಚ್ಚು ಐಸ್ ಕ್ರೀಮ್ ತಿನ್ನುವುದು ಯಾವ ತೊಂದರೆ ಉಂಟು ಮಾಡುತ್ತದೆ? ಆಪ್ಷನ್ಸ್: ಎ ಮಲಬದ್ಧತೆ, ಬಿ ಪೈಲ್ಸ್, ಸಿ ಅಜೀರ್ಣತೆ ಮತ್ತು ಡಿ ಹೃದಯಾಘಾತ. ಸರಿಯಾದ ಉತ್ತರ ಆಪ್ಷನ್ ಡಿ ಹೃದಯಾಘಾತ. ಪ್ರತಿದಿನ ಐಸ್ ಕ್ರೀಮನ್ನು ತಿನ್ನುತ್ತಾ ಇರುವುದರಿಂದ ಕ್ರಮೇಣ ಹೃದಯಾಘಾತ ಉಂಟು ಮಾಡಲು ಅದು ಕಾರಣವಾಗಬಹುದು. ಪ್ರಶ್ನೆ 6, ಪ್ರಪಂಚದಲ್ಲಿ ಅತಿ ಹೆಚ್ಚು ಆಮ್ಲಜನಕ ನೀಡುವ ಮರ ಯಾವುದು? ಆಪ್ಷನ್ಸ್: ಎ ಆಲದ ಮರ, ಬಿ ತೆಂಗಿನ ಮರ, ಸಿ ಅರಳಿ ಮರ ಮತ್ತು ಡಿ ನೇರಳೆ ಮರ. ಸರಿಯಾದ ಉತ್ತರ ಆಪ್ಷನ್ ಸಿ ಅರಳಿ ಮರ. ಪ್ರಪಂಚದಲ್ಲಿ ಅತಿ ಹೆಚ್ಚು ಆಮ್ಲಜನಕ ನೀಡುವ ಏಕೈಕ ಮರವೆಂದರೆ ಅದು ಅರಳಿ ಮರವಾಗಿದೆ. ಪ್ರಶ್ನೆ 7, ನಮ್ಮ ಚರ್ಮವನ್ನು ತಾಜಾವಾಗಿಡಲು ನಾವು ಏನು ತಿನ್ನಬೇಕು? ಆಪ್ಷನ್ಸ್: ಎ ಮೊಸರು, ಬಿ ಮೀನು, ಸಿ ಮೊಟ್ಟೆ ಮತ್ತು ಡಿ ನಿಂಬೆಹಣ್ಣು.
ಸರಿಯಾದ ಉತ್ತರ ಆಪ್ಷನ್ ಡಿ ನಿಂಬೆಹಣ್ಣು. ನಿಂಬೆಹಣ್ಣನ್ನು ಪ್ರತಿದಿನ ಸೇವನೆ ಮಾಡುವುದರಿಂದ ನಮ್ಮ ಚರ್ಮ ತಾಜಾವಾಗಿಡಲು ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 8: ಯಾವ ಮರದ ಮರವು ಚಿನ್ನಕ್ಕಿಂತ ಹೆಚ್ಚು ದುಬಾರಿಯಾಗಿದೆ? ಆಪ್ಷನ್ಸ್: ಎ ಗಂಧದ ಮರ, ಬಿ ಕೆಂಪು ಚಂದನ, ಸಿ ನೀಲಗಿರಿ ಮರ ಮತ್ತು ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಕೆಂಪು ಚಂದನ. ಕೆಂಪು ಚಂದನದ ಮರವು ಚಿನ್ನಕ್ಕಿಂತ ಹೆಚ್ಚು ದುಬಾರಿಯಾಗಿದೆ. ಪ್ರಶ್ನೆ 9: ಹೆಂಗಸರು ಸಿಗರೆಟ್ ಸೇದುವುದರಿಂದ ಯಾವ ಪರಿಣಾಮವಾಗುತ್ತದೆ? ಆಪ್ಷನ್ಸ್: ಎ ಸ್ತನ ಕ್ಯಾನ್ಸರ್, ಬಿ ಮುಪ್ಪು, ಸಿ ಮಕ್ಕಳಾಗದಿರುವಿಕೆ ಮತ್ತು ಡಿ ಗರ್ಭದ ತೊಂದರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಗರ್ಭದ ತೊಂದರೆ. ಹೆಂಗಸರು ಸಿಗರೆಟ್ ಸೇದುವುದರಿಂದ ಅವರ ಗರ್ಭದ ತೊಂದರೆಯಾಗುತ್ತದೆ. ಪ್ರಶ್ನೆ 10: ಪ್ರತಿದಿನ ಮ್ಯಾಗಿ ತಿಂದರೆ ಯಾವ ರೋಗ ಬರಬಹುದು? ಆಪ್ಷನ್ಸ್: ಎ ಮೆದುಳಿನ ಸಮಸ್ಯೆ, ಬಿ ಮಲಬದ್ಧತೆ, ಸಿ ಹೃದಯದ ಸಮಸ್ಯೆ ಮತ್ತು ಡಿ ಶುಗರ್. ಸರಿಯಾದ ಉತ್ತರ ಆಪ್ಷನ್ ಎ ಮೆದುಳಿನ ಸಮಸ್ಯೆ. ಪ್ರತಿದಿನ ಮ್ಯಾಗಿ ತಿನ್ನುವುದರಿಂದ, ಅದರಲ್ಲೂ ಮಕ್ಕಳು ಹೆಚ್ಚಾಗಿ ತಿನ್ನುವುದರಿಂದ ಅವರಲ್ಲಿನ ಮೆದುಳಿನ ಸಮಸ್ಯೆ ಹೆಚ್ಚಾಗುತ್ತದೆ.